ಅಯ್ಯೋ ದೇವ್ರೇ, ಏನಾಗಿದೆ ಇದು? ನಂದಿನಿ ಅವ್ರ ದೊಡ್ಡಮ್ಮ ಹೇಳೋ ಹಾಗೆ ಅವ್ರು ದೆವ್ವ ಹಾಗೆ ಬಂದ್ಬಿಟ್ಟಿದಾರಲ್ಲ. ಅಯ್ಯೋ, ನಾನು ಇದನ್ನೆಲ್ಲ ನಂಬ್ತಾರ ಅಂತ ನಾನು ಏನೇನೋ ಅಂತ ಇದ್ದೀನಿ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಈ ಥರ ಕತೆ ಆಗ್ಬಿಟ್ಟಿದೆಯಲ್ಲ. ಅಯ್ಯೋ, ನನಗೆ ಭಯ ಆಗ್ತಾ ಇದೆ ತುಂಬ. ಜಯ, ಜಯ, ನಂಗೆ ತುಂಬ ಭಯ ಆಗ್ತಾ ಇದೆ. ಅಕ್ಕ, ನನಗೂ ಗೊತ್ತಾಯ್ತಲ್ಲ ಏನಾಗಿದೆ ಅಂತ. ಅದ ನಾವೇನು ಹೊರಟು ಬಂದೀವಿ, ನನಗೆ ಹೆದರಿಕೆ ಐತದೆ ಕನಕ. ನಂದಿನಿ, ಎಲ್ಲಿಗೆ ಹೋಗ್ತಾ ಇದೀಯ? ನಿಂತ್ಕೊ ನೀನು. ಅವ್ವ, ಮೊಗ, ನಂದಿನಿ, ಚೆನ್ನಾಗಿದೀಯವ? ಅಲ್ಲ ಕಣವ, ಇಷ್ಟು ದಿವಸ ಎಲ್ಲಿಗೆ ಹೊಂಟೋಗಿದೆ ನೀನು? ಏ, ನನಗೆ ಹೊಸಿ ಬೇಜಾರಾಗಿಲ್ಲ. ಏ ಮೊಗ, ಏ ನನಗೆ ನಿನ್ನ ಭಾರಿ ಜ್ಞಾನ ಆಗ್ಬಿಟ್ಟಿತ್ತು ಕಣ್ ಮಗ. ಏನ್ ಜಯ, ಈ ಥರ ಮಾತಾಡ್ತಿದ್ಯಲ್ಲ? ಅಕ್ಕ, ಇದು ಪಕ್ಕ ದೊಡವನಲ್ಲ, ಇದು ದೆವ್ವನೇ ಅಲ್ಲ. ನಮ್ಮ ಕಣ್ ಮುಂದೆನೆ ಸುಟ್ಟಾಕೊಟ್ಟು ಬಂದೀವಿ, ಹೆಂಗ್ ಬರೋಕ್ ಸಾಧ್ಯವಾ? ಅದೇ ಯಾತಕ್ಕೆ ಎಲ್ಲ ಹಂಗೆ ದುರ್ಗುಟ್ಕೊಂಡು ನೋಡ್ತಾ ಕೂತಿದ್ದೀರಿ ನೀವು? ಹಾ, ಏನಾಗಿದೆ ನಿಮ್ಗೆಲ್ಲವ? ಚೆನ್ನಾಗದೆ. ಅಲ್ಲ ಕಣ್ ಮಗ. ನಂದಿನಿ, ನೀನ್ ಯಾಕಂಗ ಅಲ್ಲೇ ನೋಡ್ತಾ ಕೂತಿದ್ದೀ ಬೈಲಿ ಹತ್ರಕ್ಕೆ? ನೇ ಮಗ, ಅಲ್ಲ, ನಾನು ಅವತ್ತು ನಿನ್ನ ಆಸ್ಪತ್ರೆಗೆ ಹೋಗ್ತೀನಿ ಅಂತಲ್ಲ, ಏನಾಯ್ತು? ಡಾಕ್ಟ್ರ್ ಏನಂದ್ರು? ನೇವ್ವ, ಅದೆಲ್ಲ ಸರಿ, ನೀನ್ ಹೆಂಗ್ ಬಂದ್ಯವ? ಹೆಂಗ್ ಬದುಕದೆ ನೀನು? ಅಯ್ಯೋ ಮಗ, ನೀನು ಆಸ್ಪತ್ರೆಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಲಿಲ್ವಾ? ಹಾಗೆ ಮನೆ ಕಂಡಿದ್ದು. ಇನ್ನು ಏನಾಯ್ತು ಎತ್ತಾಯ್ತು ಒಂದು ಗೊತ್ತಿಲ್ಲ. ಇನ್ನು ಕಣ್ಣು ಬಿಟ್ಟು ನೋಡ್ತೀನಿ, ಅಕ್ಕಪಕ್ಕ ಎಲ್ಲ ಬೆಂಕಿ ದಿಗ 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 ಅಂತ ಉರಿತಾ ಕೂತದೆ. ಇನ್ನು ಸಿಡ್ಲು, ಮಳೆ, ಗುಡುಗು ಎಲ್ಲ ಬಹಿನ್ ಬರ್ತಾ ಕೂತದೆ. ಮಳೆ ಜೊಯ್ಯೋ ಅಂತ ಸುರಿತಾ ಕೂತದೆ. ಹಾ, ಕಣ್ಣು ಬಿಟ್ಟು ನೋಡ್ತೀನಿ, ಹಾ ಅಪ್ಪ, ಹೋಗಿ ಸ್ಮಶಾನದಲ್ಲಿ ಮನ್ಗಿವ್ನಿ ಕನ್ನೆ ಮಗ. ಹಾ, ಏನು ಗೊತ್ತೇ ಆಗ್ಲಿಲ್ಲ ನನಗೆ ಏನು ಮಾಡಬೇಕು ಅಂತ. ಅಲ್ಲ ಕನ್ನೆ ಮಗ, ಅಲ್ಲಿ ಮನಗ್ದಾಳು ಯಾರು ತಂದಿರ್ಗೆಲ್ಲ ಮನ್ಗಿಸ್ತವ್ರು? ಯಾರನ್ನೇ ಮಗಂಗ್ ಮನ್ಗಿಸ್ಬಿಟ್ಟು ಅಲ್ಲಿ ಮನ್ಗಿಸ್ತವ್ರು ನನ್ನ ಬೇಯ್ಸಾಕಕ್ಕೆ ಜೀವಂತವಾಗಿ? ಅಲ್ಲ ಕಣವ, ಎಂತ ಕೆಲಸ ಆಗ್ಬಿಡ್ತಿತ್ತು. ಏ ಹೋಗವ ತಗಿ, ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತಿದ್ಯ ಯಾವತ್ತರ್ವೆ ಅಂತ. ನನಗೆ ನನ್ನ ಮನಸ್ಸು ಅನಿಸ್ತಾ ಇತ್ತು, ನಮ್ಮ ಅವ್ವ ಸತ್ತಿಲ್ಲ, ನಮ್ಮ ಅವ್ವ ಸತ್ತಿಲ್ಲ, ಇನ್ನುವೇ ನನ್ನ ಜೊತೆಗೆ ಅವಳೆ ಅಂತ. ಯಾರು ನಿಮ್ಮ ಅವ್ವ ಸತ್ತೋಗದೆ ಅಂತಂದ್ರೆ ಪಾಪ ಬಂದ್ಬಿಡ್ತಿತ್ತು, ಬೇಜಾರಾಯ್ತಿತ್ತು. ಆಮೇಲೆ ಈಗ ಬಂದಲ್ಲವ, ಖುಷಿ ಖುಷಿ ಐತಿಲ್ಲ ಕಣವ ನನಗೆ. ಎಷ್ಟು ಭಾರಿ ಖುಷಿ ಆಯ್ತದೆ ಕಣವ. ದೇವ್ರು ಹೆಂಗೋ ನಿನ್ನ ಇನ್ನೊಂದ್ಸಲ ಕಳಿಸ್ತಾವನಲ್ಲ ನನ್ನ ಜೊತೆಗೆ ಇರು ಅಂದ್ಬಿಟ್ಟು. ನಿಮಗ ಸೂರ್ಯ ಎಲ್ಲಿಗೋಯ್ತವ? ನೀವ ಸೂರ್ಯ ಅವರು ಇದು ಏನು ಈ ಸತ್ತೋಗಿದಿ ಅಂತ ಅಂದ್ಬಿಟ್ಟು ಎಲ್ಲವ ಶಾಸ್ತ್ರ ಕೇಳ್ಕೊಬ್ರಕ್ ಹೋಗವ್ರೆ ಕಣವ. ಓಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಸೂರ್ಯ ಅವ್ರು ಮಾತ್ರವ. ಏ ಮಗ, ಸೂರಿ ಭಾರಿ ಇರ್ತಾನೆ ಅಲ್ವಾ? ಬೇಜಾರು ಮಾಡ್ಕೊಬಿಟ್ಟವನೆ ಏನ ಸತ್ತಿರೋದು ನೋಡ್ಬಿಟ್ಟು. ಹುಂಕನವ, ಓಸಿ ಬೇಜಾರು ಮಾಡ್ಕೊಂಡಿಲ್ಲ ಸೂರ್ಯ ಅವ್ರಂತುವೆ. ಹ್ಞೂ, ಆಮೇಲೆ ಅವರು ಊಟ ಮಾಡಿಲ್ಲ ಕಣವ. ನಿಮಗ ಮೊದಲು ಸೂರಿಗೆ ಫೋನ್ ಮಾಡ್ನೆ, ಮೊದಲು ಸೂರಿಗೆ ಫೋನ್ ಮಾಡು. ಫೋನ್ ಮಾಡ್ಬಿಟ್ಟು ಬಾ, ಏನು ಆಗಿಲ್ಲ ಅಂತ ಅನ್ನು. ನಾನು ಅಳಿ ನೋಡ್ಬೇಕು ಎಲ್ಲ ನವೀನ, ನವೀನ ನೋಡ್ಬೇಕು ನಾನು. ಹಾ, ಕರಿಯವನ ನವೀನನ್ನ. ಆಲ್ಟಿಗೆ ಹೋಗಿರೋದಕ್ಕೆ ಅಲ್ಲಿ ಬೀಗ ಹಾಕಿತ್ತು, ಯಾರು ಇದ್ದಿದ್ದಿಲ್ಲ. ಅದಕ್ಕೆ ಇಲ್ಲಿಗೊಂದ್ಸಲ ಹೋಗ್ಬಿಡದ, ಇಲ್ಲಿದ್ರೆ ಇಲ್ಲಿರ್ತಾಳೆ ನಂದಿನಿ, ಇಲ್ಲ ಅಂದ್ರೆ ಬೇಕಾರೆ ಆ ಮನೆಗೆ ಹೋಗಕ್ಕಾಯ್ತದೆ. ನಿಮ್ಮ ಮನೆಗೆ ಬರೋದ ಅನ್ಕೊಂಡಿದ್ದೆ, ಹೆಂಗಿರು ನೀನು ಇಲ್ಲೇ ಇದೆಯಲ್ಲ. ಸರಿ ಬಿಡ್ನೆ ಮಗ. ನನಗಂತವೇ ಅಯ್ಯೋ ಹಾಲು ಕುಡ್ದ ಸಂತೋಷ ಆಯ್ತದೆ ಕನ್ನೆ ಮಗ, ಹಾಲು ಕುಡ್ದ ಸಂತೋಷ ಆಯ್ತದೆ. ನೇ ಅಕ್ಕ, ಅದು ಏನೇ ಮಾಡ್ತಿದ್ದಿ ಹೇಳು. ಉಂಕನ್ ಮಗ ನಂದಿನಿ, ನನಗೂ ಅಷ್ಟೇಯ. ಇನ್ನು ಸೊಸಿಲ ಬದುಕಿರ ನೋಡ್ಬಿಟ್ಟು ಅಯ್ಯೋ ಭಾರಿ ಸಂತೋಷ ಆಯ್ತು ನನಗೆ ಮಾತ್ರ. ಬಾ ಒಸಿಯ ಅಷ್ಟಿಷ್ಟ ಅಲ್ಲ ಕಣ್ ಮಗ, ಅಷ್ಟಿಷ್ಟ ಅಲ್ಲ ಅಪ್ಪ ಅಲ್ಲ.
ಮೊದಲು ನಂಗೆ ಹೆದರ್ಕೊಂಡಿದ್ದೆ ನಿಮ್ಮ ಮಗು ನೋಡ್ಬಿಟ್ಟು ಏನು ಎತ್ತ ಅಂತ. ಆಗ ಇವಳು ಅಂತವಳೆ ಹಿಂಗಾಯ್ತು ಕನಕ ಹಂಗಾಯ್ತು ಕನಕ ಅಂತ ಹೇಳಿದ್ಮೇಲೆ ನನಗೆ ಸಮಾಧಾನ ಆಯಿತು. ಅಲ್ಲ ಕಂದೊಡವ, ನೀನು ಮೊದಲೇ ಹೇಳ್ಬೇಕು ತಾನೇ ಅವ್ವ ಬದುಕವಳೆ ಅಂತ. ಅದು ಬಿಟ್ಬಿಟ್ಟು ನೀವು ದೆವ್ವ ದೆವ್ವ ಅದೇ ದೆವ್ವ ಅದೇ ಅನ್ಕೊಂಡು ಅರ್ಚ್ಕೊಂಡು ಕಿರ್ಚ್ಕೊಂಡು ನೀನು ನಿಂತ್ಕೊಂಡ್ರೆ ನನಗೆ ಹೆಂಗೆ ಗೊತ್ತಾಗಬೇಕು? ಒಳ್ಳೆ ಚೆನ್ನಾಗಿ ಮಾತಾಡ್ತಿಕ್ಕಂತಕೋ, ನನಗೆ ಹೆಂಗೆ ಗೊತ್ತಾಗಬೇಕು ಹೇಳು? ಏ ನಂಗೇನು ಗೊತ್ತ ನಿಮಗ? ಏನು ಹೇಳಿದ್ದ ಇವಳು ನಿಮಗ? ನಂದಿನಿ, ನಿಮ್ಮ ದೊಡವ ನಾನು 7 ಗಂಟೆ ಕೇಳ್ತಾ ಕೂತ್ಕೊಂಡಿದ್ದಾಳೆ. ಇವಳಿಗೆ ಇವಳೆಯ ಬಡ್ಕತಾ ಕೂತಾಳೆ, ಬಡ್ಕತಾವ. ಅವ್ವ ಅದು ಏನಾದರೂ ಆಗಲಿ ಏನಾರು ಮಟ್ಲಿ ಅದ ಬುಟ್ಟಾಕು. ನೀನು ಬಂದಲ್ಲ ಅದೇ ನನಗೆ ಖುಷಿ ಕತೆ, ಅದನ್ನೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು? ಅವ್ವ ಬಾ ಪಟ್ಕೊಂಡು ಬೈಲಿ. ನಿಮಗ ಒಟ್ಟಿಗೆ ನಾನು ಉಂಡೆ ಕಣ್ಣೆ ಹೋಗಿ ನೀನು ನೀನು ಹಸ್ಕೊಂಡೆ ಇದೆಯಲ್ಲ, ಅದೇ ನಿಮ್ಮ ದೊಡವ ಈಗ ಕೊಟ್ಟಿದ್ಲು. ಈಗ ಕೊಟ್ಲ ಉಣ್ಣಲ್ಲ ಉಂಡೆ ಕತೆ. ಏನು ಹೊಟ್ಟೆ ಹಸ್ತಿ ಸಂಕಟ ಆಯ್ತಾ ಕೂತಿತ್ತು. ಇನ್ನೇನು ಮಾಡನೆ, ಮನೇಲಿ ಎಲ್ಲರನ್ನೂ ಕರ್ದೆ, ಒಬ್ರು ಸತ್ತಿತ್ತಿಲ್ಲ. ನಿಮ್ಮ ದೊಡವ ಇದ್ಲು ಅಕ್ಕ, ಅವಳ ಕೈಲಿ ಕಿಸ್ಕೊಂಡು ಉಂಡ್ಬಿಟ್ಟು ನಾನು ತಿಂದ್ಬಿಟ್ಟು ಎಲ್ಲ ಹಾಕಿ ಕೂತ್ಕೊಂಡೆ. ನನ್ನ ನಂದಿನಿ ಎಲ್ಲ ನನ್ನ ನಂದಿನಿ ಎಲ್ಲ ನೋಡ್ಬೇಕು ನೋಡ್ಬೇಕು ಅನ್ಕೊಂಡು ನೀನು ನೋಡ್ರಿ ಈಗ ಬತ್ತಾ ಕೂತಿದ್ದಿ. ಹೋಗವ್ವ, ನೀನು ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿವಸ ಇದ್ಬಿಟ್ಟಿದ್ರೆ ನೀನು ತಿಥಿನು ಮಾಡಿ ಮುಗಿಸ್ಬಿಡೋರು ಅತ್ತಾಗಿ. ಅಲ್ಲ, ನೀನು ಮೊದಲೇ ಬರುವೆ, ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದೆ? ನಿನ್ನೆ ತಾನೇ ಆಗಿದ್ದು, ಏನು ಮಾಡ್ತಿದ್ದೆ ಇಲ್ಲಿ ಗಂಟೆ? ಅಯ್ಯೋ ನೇ ಮಗ, ನಿನ್ನೆ ಸಂಜೆ ಆಗೋಯ್ತು, ಅಲ್ಲಿಂದ ನಡ್ಕೊಂಡು ಪಡ್ಕೊಂಡು ಬರೋ ಗಂಟೆ ಗೊತ್ತಾಗೋಯ್ತು. ಆಮೇಲೆ ಇಲ್ಲಿಗೆ ನಡ್ಕೊ ಬಂದಲ್ಲ, ಕೈಲಿ 1 ರೂಪಾಯಿ ಕಾಸಿಲ್ಲ, ಏನೂ ಇಲ್ಲ. ಏನು ಮಾಡನೆ ಹೆಂಗೆ ಬರನೆ, ನಡ್ಕೊಂಡೆ ಬಂದೆ. ಅದಕ್ಕೆ ಏನು ಸುಸ್ತಾಯ್ತು ಸಂಕಟ ಆಯ್ತಿತ್ತು, ಹೊಟ್ಕೊಂಡ್ದನೆಯ, ಇನ್ನೇನು ಮಾಡನೆ? ಅಯ್ಯೋ ಸರಿ ಕತ್ ಬಿಡವ, ನಿನಗಂತೂ ಭಾರಿ ಹೊಟ್ಟೆ ಉಸ್ಬಿಟ್ಟಿವಿ ನಾವೆಲ್ಲ ಸೇರ್ಕೊಂಡು. ನೇ ಮಗ, ಅಲ್ಲ ಯಾರನೇ ಮಗ ಹೇಳಿದ್ದು ನಾ ಸತ್ಯವನಿ ಅಂತ? ಜೀವಂತವಾಗಿ ನನ್ನ ಅನ್ನ ಇವಾಗ ಸುಟ್ಟಾಕ್ಬಿಡಿವ್ರಲ್ಲ. ಅಯ್ಯೋ ಅವ್ವ, ನಾನು ಓಸಿ ಹೊಟ್ಟೆ ಉರಿತಾ ಇಲ್ಲ ಕಣವ, ನಿನ್ನ ಹಂಗೆ ಸುಟ್ಟಾಕ್ಬಿಡ್ತಿದ್ವಲ್ಲ ಅಂತ. ಮತ್ತೆ ಎಲ್ಲ ಚೆಕ್ ಮುಟ್ ನೋಡ್ದೆ ನಿನ್ನ, ಮುಟ್ ನೋಡಿದಾಗ ಮೈ ಕೈ ಎಲ್ಲ ತಣ್ಣಗಿತ್ತು, ಆಮೇಲೆ ಉಸಿರು ಆಡ್ತಿದ್ದಿಲ್ಲ ನೀನು. ಅದಕ್ಕೆ ಇನ್ನು ಎಲ್ಲರೂ ನೋಡಿದ್ರು ಮನೇಲಿ ಮುಟ್ಟಿ ಮುಟ್ಟಿ ಮುಟ್ಟಿ, ಆಗ ಒಂದು ಯಾವ ಉಸಿರಾಡ್ತಿದ್ದಿಲ್ವಲ್ಲ, ಅದಕ್ಕೆ ಅವ್ವ ಇಲ್ಲ ಸತ್ತೋಯ್ತು ಅಂತ ಹೇಳಿದ್ರು. ನನಗಂತೂ ಭಾರಿ ಗಾಬರಿ ಆಗ್ಬಿಟ್ಟಿತ್ತು ಕಣವ. ಆಗ ಮಾವನುವೆ ಸೂರಿ ಹತ್ತಿರಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೋಗೋದು ಒಂದ್ಸರಿ ಚೆಕಪ್ ಮಾಡ್ಸದ, ಆದರೂ ಬದುಕಿರೋ ಡೌಟು ಇಲ್ಲ ಅಂತಂದ್ರು. ಅದಕ್ಕೆ ನಾನು ಸತ್ತೋಗಿದ್ರೆ ಸುಮ್ಮನೆ ಆಸ್ಪತ್ರೆಯಲ್ಲಿ ಇನ್ನೊಂದ್ಸಲ ಕುಯ್ದು ಮಾಡಿ ಎಲ್ಲ ಮಟ್ಟಿ ಸುಮ್ಮನೆ ಏನೇನೋ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ನನಗೆ ತಕ ಹೋಗೋದಂತ ಅಂದೆ ನಾನೇ ಅಂದಿದ್ದು. ಆಗ ನಾನೇ ಅನ್ನಯ್ಯ ನಿನ್ನ ಸುಟ್ಟಾಕ್ಬಿಡ್ತಿದ್ನಲ್ಲವ, ನನ್ನಿಂದ ನಿನ್ನ ಪ್ರಾಣ ಹೊಟ್ಟೋಗ್ಬಿಡ್ತಿತ್ತಲ್ಲ. ಅಲ್ಲ ಕಣವ, ನೀನು ಇದು ಏನು ನಾನು ಆಸ್ಪತ್ರೆಗೆ ಅವತ್ತೇ ಕರ್ಕೊ ಹೋಗಿದ್ರೆ ನೀನು ಅವತ್ತೇ ಚೆನ್ನಾಗಿರ್ಬೇಕನವ. ಈಗ ಸುಮ್ಮನೆ ನಿನಗೆ ಜೀವಂತವಾಗಿರುವಾಗಲೇ ಎಂತೆಂಥ ಕಷ್ಟನೆಲ್ಲ ಕೊಟ್ಬಿಟ್ಟೆ ನಾನು, ಹೊಸಿ ಬೇಜಾರಾಯ್ತಲ್ಲ ನನಗೆ. ಅಯ್ಯೋ ಬುಡ್ಡೆ ಮಗ, ಯಾಕಂಗ ಅನ್ಕಂಡು ನೀನು? ಏನು ಸೊಸಿಲ ಬದುಕು ಬಂದ್ಲಲ್ಲ ಅಷ್ಟೇ ಸಾಕು ಕತೆ. ಜಯ, ಇದೇನು ನಂದಿನಿ ಅವರಮ್ಮ ಈ ಥರ ಏನೇನೋ ಮಾತಾಡ್ತಿದಾರಲ್ಲ, ಅಲ್ಲ ಯಾರಾದರೂ ಸಾಧ್ಯನಾ ಈ ಥರ ಎದ್ದು ಬರೋದಕ್ಕೆ? ಇಲ್ಲ ಅಂದರೆ ಒತ್ಕೋಗ್ಬೇಕಾದ್ರೆ ಯಾರು ಎದ್ದು ಬಂದಿದ್ದಾರೆ ಅಂತ ಕೇಳಿದ್ದೀವಿ, ನೋಡಿದೀವಿ. ಬೆಂಕಿ ಒಳಗಡೆ ಹಾಕ್ಬಿಟ್ಟು ಎದ್ದು ಬರೋಕ್ಕೆ ಅವ್ರೇನು ದೇವ್ರ ಇಲ್ಲ ದೆವ್ವನ? ನನಗಂತೂ ಯಾಕೋ ಭಯ ಆಗ್ತಾ ಇದೆ, ಇದು ಕೇಳೋಕ್ಕೂ ಭಯ ಆಗ್ತಿದೆ. ಬೇಗ ನಾನು ಊರಿಗೆ ಹೊರಟು ಬಿಡ್ತೀನಿ, ನಾನು ಇಲ್ಲಿ ಇರೋದಿಲ್ಲ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಇಲ್ಲಾಂದರೆ ಬಾ, ನಿಮ್ಮ ಮನೆ ಇದೆಯಲ್ಲ ಅಲ್ಲಿಗೆ ಹೋಗೋಣ, ನಂದಿನಿನೂ ಕರ್ಕೊಂಡು ಹೊರಟು ಹೋಗೋಣ. ಇಲ್ಲಿ ಯಾಕೋ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಆ ಕಾಲಿಗೆ ಅವ್ವ ಅಪ್ಪ ಯಾರು ಬೇಡ ಅಂದರು, ಅಣ್ಣನೂ ಬೇಡ ಅಂತು. ಅದು ಸಿಕ್ಕಾಪಟ್ಟೆ ಧೂಳು ಜಡ್ಡಿ ಎಲ್ಲ ಕಟ್ಕೊಬಿಟ್ಟದೆ, ಒಂಥರ ಹಳೆ ಮನೆ ಹಂಗೆ ಆಗ್ಬಿಟ್ಟದಲ್ಲ. ಸುಮ್ಮನೆ ಅಲ್ಲಿ ಏನು ಮಾಡೋಕ್ಕೆ ಬೇಡ, ಇಲ್ಲ ಇರಿ ಅಂತಂದ್ರು. ಅಯ್ಯೋ, ಧೂಳಿದ್ರೆ ಇರುತ್ತೆ ಬಾ. ಆಮೇಲೆ ಸೂರ್ಯ ಅವ್ರು ಬಂದ್ಮೇಲೆ ನಾವು ಹೊರಟು ಬಿಡ್ತೀವಿ, ಬೇಕಾದ್ರೆ ನೀನು ಬರುವೆ. ಆಮೇಲೆ ಬೇಕಾದ್ರೆ ಇನ್ನು ಸ್ವಲ್ಪ ದಿನ ಎಲ್ಲ ಮನೆಯೆಲ್ಲನೂ ಸರಿಯಾಗಿ ಮಾಡಿದ್ಮೇಲೆ ಬೇಕಾದ್ರೆ ಹೋಗುವಂತೆ. ನನಗೆ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ನನಗೂ ಅಷ್ಟೇ ಕನಕ, ನನಗೂ ಏನು ಮನ ಬರ್ತದೆ. ಅಲ್ಲ, ಆಗಲೇ ನಂದಿನಿ ಅಕ್ಕ ದೊಡವ ದೆವ್ವ ದೆವ್ವ ಅಂತ ಕಿರ್ಚ್ಬಿಟ್ಟು ಈಗ ಸುಮ್ಮನೆ ನಿಂತದಲ್ಲ, ದೆವ್ವ ಅಲ್ಲ ಅಂದ್ಬಿಟ್ಟು ಅದಕ್ಕೆ ಹಂಗಂತೂ ಮೊದಲು ಯಾತಿಗೆ ಹಂಗಂತೂ ಹೇಳು. ಆಮೇಲೆ ದೆವ್ವಗಳಿಗೆ ಕಾಲು ಉಲ್ಟಾ ಇದ್ದಾವಂತೆ, ಹಿಂದಕ್ಕೆ ಮುಂದಕ್ಕೆ ತಿರ್ಕೊಂಡು ಕೈ ಕಾಲೆಲ್ಲ ಸೊಟ್ಟ ಪಿಟ್ಟಿ ಇದ್ದಾವಂತೆ, ಉಲ್ಟಾ ನಡೆದದಂತೆ. ನೀನು ಏನೇನು ಮಾತಾಡಿ ನನಗೆ ಎದುರಿಸ್ಬೇಡ ಜಯ ನೀನು. ಸರಿ ನೋಡೋಣ ಬಾ ಏನಾಗಿದೆ ಕಾಲು ಅಂತ. ಏನಂಗೆಲ್ಲ ನೋಡಕ್ ಹೋಗ್ಬೇಡಿ, ಅಕಸ್ಮಾತ್ ದೆವ್ವ ಗಿವ್ವ ಆಗಿದ್ರೆ ಅದಕ್ಕೆ ಗೊತ್ತಾದ್ರೆ ನನ್ನ ಸಾಯಿಸ್ಬಿಟ್ಟದಂತೆ. ಓ ಗಾಡ್, ಏನಂತ ಇದೀಯ ನೀನು? ಏ, ನಮ್ಮ ಅಮ್ಮ ಅವರೆಲ್ಲ ಹಿಂಗೆ ಮಾತಾಡ್ತಿದ್ರು ಆಗ. ನನಗೆ ಏನು ಗೊತ್ತೇ ಇರಲಿಲ್ಲ. ಪ್ಲೀಸ್, ನನಗೆ ಭಯ ಆಗ್ತಿದೆ, ಈಗ ಏನು ಮಾಡೋದು? ನನಗೂ ಗೊತ್ತಾಯ್ತಿಲ್ಲ ಏನು ಮಾಡಬೇಕು ಅಂತ. ಅದೆಲ್ಲ ಸರಿ, ಅಲ್ಲಿ ಯಾಕೆ ಹೀಗಾಗಿದೆ? ನನಗೇನು ಗೊತ್ತಕ್ಕ, ನನಗೆ ಗೊತ್ತಿಲ್ಲ. ನನಗೂ ಅಲ್ಲಿ ನೋಡ್ಬಿಟ್ಟೆ ಅರ್ಧ ಎದುರುಕೆ ಆಗದೆ. ನೇವ, ಅದೆಲ್ಲ ಸರಿ, ಅಲ್ಲಿ ಯಾಕೆ ಹಿಂಗೆ ಬಿಟ್ಕೊ ಬಂದಿದ್ದಿ? ನೇ ಮಗ, ಏ ನೀನು ನೋಡ್ಬಿಟ್ಟು ಭಾರಿ ಖುಷಿ ಆಗ್ಬಿಟ್ಟದಲ್ದೇ, ಅದಕ್ಕೆ ಯಾಕತ್ತೆ? ನೇವ ಬೈಲಿ, ಅದೇ ಯಾಕೆ ಹಂಗೆಲ್ಲ ನಿಂತಿದ್ದಿ ನೀನು? ಜಯ ಉಲ್ಟಾ ನಡ್ಕೋದ್ರು ಉಂಕನಕ ನಂಗೂ ಎದುರಿಕೆ ಆಯ್ತದೆ. ನೇವ, ಏ ಮುಂದಕ್ಕೆ ಅಂದ್ರೆ ಹಿಂದಕ್ಕೆ ಯಾಕೆ ಹೋಯ್ತಿದ್ದಿ ನೀನು? ಅಯ್ಯೋ ಮಗ, ಆವತ್ತಿಂದ ನೆಟ್ಕು ಪಟ್ಕೊಂಡಿದ್ವಲ್ಲ, ಏನ್ ತಲೆ ಸುತ್ತಂಗ ಹೋಯ್ತು ಕತೆ, ಅದಕ್ಕೆ ಹಿಂದಕ್ಕೆ ಹೋಯ್ತು ಅಂತ ಆಡು. ಪಟ್ಕೊಂಡು ಬಾ ಅಂದ್ರೆ ಬೇಡ ಅಂತಿದ್ದಿ. ಇರು, ಜ್ಯೂಸ್ ಮಾಡ್ಕೊಂಡ್ ಬಂದು ಕೊಡ್ತೀನಿ. ಏ ಜ್ಯೂಸು ಬೇಡ ಏನು ಬೇಡ ಕತೆ, ಸುಮ್ಮನಿರು. ಜಯ, ಕಾಲಾಗೆ ಅಬ್ಸರ್ವ್ ಮಾಡು, ನಡ್ಕೊ ಬರ್ತಿದ್ದಾರೆ, ಕೈನೆಲ್ಲ ಅಬ್ಸರ್ವ್ ಮಾಡು. ಅಕ್ಕ ಅದ್ನೇನು ಹೊಡ್ತಾವ್ನಿ, ಗೊತ್ತಾಗ್ಬಾರ್ದು ಆಗ ನೋಡು. ಸರಿ ಸರಿ, ನನಗೂ ಭಯ ಆಯ್ತದೆ.
ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯಗಳು. ಹಂಗೆಯಪ್ಪ, ಮಾಗಡಿಯಿಂದ ಮಂಜುನಾಥ್ ಮಮತ ಅವ್ರ ಮಗನ ಹೆಸರು ದೀಪಿತ್ ಅಂತ. ಅವ್ರದ್ದು ಇವತ್ತು ಹುಟ್ಟುಹಬ್ಬ ಅದೇ. ಹಳ್ಳಿ ಲೈಫ್ ಚಾನಲ್ ಕಡೆಯಿಂದ ದೀಪಿತ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಭಗವಂತ ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರಲಿ. ಮತ್ತೊಮ್ಮೆ ದೀಪಿತ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಂಗೆಯಪ್ಪ, ನಿಮ್ಗೊಂದು ಟ್ವಿಸ್ಟ್ ಕೊಡೋದ ಅನ್ಕೊಂಡು ವಿಡಿಯೋ ಮಾಡ್ಕೊಯ್ತಾವಿ ಆಯ್ತಾ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ?